Hi everyone, welcome back to Harshith saviruchigalu. ಇವತ್ತಿನ ರೆಸಿಪಿ ಬಂದು ಸ್ಟ್ರೀಟ್ ಸ್ಟೈಲ್ Nippt masala. So ಅದಕ್ಕೆ ಬೇಕಾಗಿರೋ ಐಟಮ್ಸ್ ಬಂದು ನಿಪ್ಪಟ್ಟು, ಹುಣಸೆ ಹಣ್ಣು, ಬೆಲ್ಲ, ಕೊತ್ತಂಬರಿ, ಗರಂ ಮಸಾಲ, ಓಂಕಾಳು, ಕಾಂಗ್ರೆಸ್ ಕಡಲೆ ಬೀಜ, ಖಾರ ಬೂಂದಿ, ಕ್ಯಾರೆಟು, ಸೌತೆಕಾಯಿ, ಟೊಮ್ಯಾಟೊ, ಈರುಳ್ಳಿ, ಮೆಣಸಿನಕಾಯಿ, ಉಪ್ಪು, ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು. ಸೊ ಇವಾಗ ಖಾರ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಶುಂಠಿ, ಮೆಣಸಿನಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಸೊ ಇದು ಖಾರ ರೆಡಿ ಆಗುತ್ತೆ. ಸೊ ಇವಾಗ ಸ್ವೀಟ್ ಬಂದು ಹುಣಸೆಹಣ್ಣು ಮತ್ತು ಬೆಲ್ಲನ ನೆನೆ ಹಾಕಬೇಕು. ಹುಣಸೆಹಣ್ಣು ಮತ್ತು ಬೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡು ಅದಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಿದ್ರೆ ಈ ಥರ ಸ್ವೀಟ್ ಫಾರ್ಮ್ ಆಗುತ್ತೆ. ಸೊ ನೆಕ್ಸ್ಟ್ ಇವಾಗ ನಿಪ್ಪಟ್ಟನ್ನ ಹೇಗೆ ರೆಡಿ ಮಾಡ್ಕೊಳೋದು ಅಂದರೆ ಸ್ವಲ್ಪ ಖಾರ ಅಪ್ಲೈ ಮಾಡಿ, ನಾವು ಖಾರ ಕಮ್ಮಿ ತಿನ್ನೋದ್ರಿಂದ ನಾವು ಖಾರ ಸ್ವಲ್ಪ ಅಪ್ಲೈ ಮಾಡ್ಕೋತೀವಿ. ಖಾರ ಅಪ್ಲೈ ಮಾಡಿ ನೆಕ್ಸ್ಟ್ ಸ್ವೀಟ್ನ ಆ್ಯಡ್ ಮಾಡಬೇಕು. ಸೊ ಸ್ವೀಟ್ ನಾವು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀವಿ, ಸೊ ನಾವು ಸ್ವೀಟ್ ಜಾಸ್ತಿ ಹಾಕೋತೀವಿ. ಸೊ ನಾವು ಸ್ವಲ್ಪ ಸ್ವೀಟ್ ಹಾಕ್ಕೊಂಡು ನೆಕ್ಸ್ಟ್ ಅದ್ರ ಮೇಲೆ ಏನೇನು ಹಾಕ್ಬೇಕು, ಲೈಕ್ ಇಂಗ್ರೀಡಿಯೆಂಟ್ಸ್ ನಾವು ಏನೇನು ಹಚ್ಚಿದ್ವಿ ಅಲ್ಲ, ಕ್ಯಾರೆಟು, ಈರುಳ್ಳಿ, ಸೌತೆಕಾಯಿ ಅದೆಲ್ಲ ಹಾಕೊಂಡು ಹಾಕೊಂಡು ಹೋಗ್ತೀವಿ ಅದ್ರ ಮೇಲೆ ಒಂದು. ಸೊ ನೆಕ್ಸ್ಟ್ ಇವಾಗ ನಾವು ಕ್ಯಾರೆಟ್ ಹಾಕ್ತಾಯಿದ್ದೀವಿ. ಕ್ಯಾರೆಟು ಲೈಕ್ ವೆಜಿಟೇಬಲ್ಸ್ ಎಲ್ಲ ಕ್ಯಾರೆಟು, ಈರುಳ್ಳಿ, ಸೌತೆಕಾಯಿ, ಟೊಮ್ಯಾಟೊ ಎಲ್ಲ ಹಾಕ್ತೀವಿ. ಅದು ಹಾಕಾದ್ಮೇಲೆ ನಾವು ಮಿಕ್ಚರ್ಸ್ ಹಾಕೋತೀವಿ, ಲೈಕ್ ಓಂ ಪುಡಿ, ಖಾರ ಬೂಂದಿ, ಕಾಂಗ್ರೆಸ್ ಕಡಲೆ ಬೀಜ. ಸೊ ಇದೆಲ್ಲ ಹಾಕಾದ್ಮೇಲೆ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಗರಂ ಮಸಾಲ ಇದಿಷ್ಟು ಹಾಕೋತೀವಿ. ಸೊ ಇದಿಷ್ಟು ಹಾಕ್ಕೊಂಡ್ರೆ perfect street style Nippt masala tasty tasty yummy ಯಮ್ಮಿಯಾಗಿ ready ಆಗಿರುತ್ತೆ. So you can enjoy having it evening time snacks ಆಗಲಿ, ಸೊ ಎನಿಥಿಂಗ್ ಲೈಕ್ ಅದು the best snacks, like time ಪಾಸ್ಗೆ ಈಸಿಯಾಗಿ ಮಾಡ್ಕೋಬೋದು. ತುಂಬ ಈಸಿ ರೆಸಿಪಿ, ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಈಸಿ ಆ್ಯಂಡ್ ಫಾಸ್ಟಾಗಿ ಮಾಡಿಕೊಂಡು ಎಂಜಾಯ್ ಮಾಡಬೇಕು. ಸೊ ಈ ಸ್ಟ್ರೀಟ್ ಸ್ಟೈಲ್ Nippt ಮಸಾಲಾನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಏನು ಅಂತ. ಸಪೋರ್ಟ್ ಮಾಡಿ ನಮ್ಮ ಚಾನಲ್ ನಾವು ಇದೇ ರೀತಿ ರೆಸಿಪೀಸ್ಗೋಸ್ಕರ. And please don't forget to like, share, subscribe and hit the bell icon. Thanks for watching. Enjoy your day.